Hi all, welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಫ್ರೆಂಡ್ಸ್? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಮ್ ತುಂಬಾ ದಿನಗಳಾಗಿದೆ ನನ್ನ ವ್ಲಾಗ್ ಬಂದು. ಸೊ ತಿಳಿಸಿದ್ದೀನಿ, ಹಬ್ಬದ ದಿವಸನೂ ಕೂಡ ನನ್ನ ಹಬ್ಬ ಬೆಳಗ್ಗೆಗೆ ಮಿನಿ ವ್ಲಾಗಲ್ಲಿ ತಿಳಿಸಿದ್ದೆ. So shifting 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 ಪ್ರಾಬ್ಲಮಲ್ಲಿದ್ದೀನಿ ಅಂತ. ಸೊ ಫೈನಲಿ ಎಲ್ಲ ಆಗಿದೆ. ಹಾಗೆ ಕ್ಯೂ ಆ್ಯಂಡ್ ಎ ಅಂತ ನಾನು ನಿಮಗೆ ಒಂದು ಪೋಸ್ಟನ್ನು ಹಾಕಿದ್ದೆ. ಸೊ ಇದೇ ಕ್ಯೂ ಆ್ಯಂಡ್ ಎ ಪೋಸ್ಟು ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ಇದಕ್ಕೆ ಕಮೆಂಟ್ಸ್ನ ಹಾಕಿದ್ದೀರಾ, ನನ್ನ ಕರ್ತವ್ಯ ನಿಮ್ಮ ಕಮೆಂಟ್ಸ್ ಕ್ವಶನ್ಗೆ ಆನ್ಸರ್ ಮಾಡಬೇಕು. ಸೊ ತಡ ಆಗಿರ್ಬೋದು, ನನ್ನ ಕಮೆಂಟ್ಸ್ಗೆ ರಿಪ್ಲೈ ಕೊಟ್ಟಿಲ್ಲ. ಕ್ಯೂ ಆ್ಯಂಡ್ ಎ ಅಂದರೆ ನಾನು ಡೈರೆಕ್ಟಾಗಿ ಆನ್ಸರ್ನ ಮಾಡಬೇಕು ಅಂತಲೇ ಅದನ್ನು first time Q and A ಅಂತ ಹಾಕಿದ್ದೆ. ಸೊ ತುಂಬ ಕಡಿಮೆ ಕಮೆಂಟ್ಸ್ ಬಂದಿದೆ. ಸೊ ತುಂಬ ಕಡಿಮೆ ಕಮೆಂಟ್ಸ್ ಬಂದಿದ್ದರು ತುಂಬ ಒಳ್ಳೆ ಕಮೆಂಟ್ಸ್ನ ಕೇಳಿದ್ದೀರಾ ಅಂದ್ಕೊಳ್ತೀನಿ. ಸೊ ಬನ್ನಿ, ಆ ಕಮೆಂಟ್ಸ್ನ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಾ ಇವತ್ತಿನ ನನ್ನ ಸಂಭಾಷಣೆ ಶುರು ಮಾಡ್ತೀನಿ. ಹಾಗೆ ಶಿಫ್ಟಿಂಗ್ ಆಗಿದ್ದೀನಿ ಹೊಸ ಮನೆಯಲ್ಲಿ. ಫಸ್ಟ್ ಒಂದು ಮಿನಿ ವ್ಲಾಗ್ನ ಹಾಕಿದ್ದೆ, ಇದೇ ನನ್ನ ಲಾಂಗ್ ವಿಡಿಯೋ. ಬಟ್ ತುಂಬಾ ಬ್ಯುಸಿ ಇದ್ದೀನಿ. ಇದು ನನ್ನ ಮೇಯ್ನ್ ಕರ್ತವ್ಯ ಆಗಿರೋದ್ರಿಂದ ತಡ ಆಗಿದೆ ನನ್ನ ಲಾಂಗ್ ವಿಡಿಯೋ ಬರೋದಕ್ಕೆ, ಕ್ಷಮೆ ಇರಲಿ. ಸೊ ಬನ್ನಿ, ಇವಾಗ ಕ್ಯೂ ಆ್ಯಂಡ್ ಎಗೆ ಕ್ವಶನ್ ಆನ್ಸರಿಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಫಸ್ಟು ಅಲ್ಲಮ್ಮ ಜಿ ಚನ್ನಪ್ಪ ಜಿ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಹಾಯ್ ಸಿಸ್ಟರ್ ಹೇಗಿದ್ದೀರಾ ಅಂತ. ಫೈನ್ ಸಿಸ್ಟರ್, ನೀವು ತುಂಬ ದಿವಸದಿಂದ ನನ್ನ ವ್ಲಾಗ್ನ ಎಲ್ಲ ಕಂಟಿನ್ಯೂ ಆಗಿ ನೋಡ್ಕೊಂಡು ಬರ್ತಾ ಇದ್ದೀರಾ, ಹಾಗೆ ಕಮೆಂಟು ಕೂಡ ಮಾಡ್ತಾಯಿದ್ದೀರಾ. So I am very happy. Hi sister ಹೇಗಿದ್ದೀರಾ? I am very fine, ನಾನು ತುಂಬ ಚೆನ್ನಾಗಿದ್ದೀನಿ ಅಕ್ಕ. Thank you so much ನಿಮ್ಮ ಈ ಕಮೆಂಟ್ಗೆ. ಹಾಗೆ ನೀವೇ ಮತ್ತೆ ಕಮೆಂಟ್ ಮಾಡಿದ್ದೀರಾ, ನನ್ನ ಮುದ್ದಿನ ಮಕ್ಕಳಿಗೆ ಹಾಯ್ ಹೇಳಿ ಸಿಸ್ಟರ್, ವರ್ಷ ವಂದಿತಾ ಅಂತ ಸಿಸ್ಟರ್ ಅಂತ. ಸೊ ತುಂಬ ತಡವಾಗಿ ಹಾಯ್ ಹೇಳ್ತಾ ಇದ್ದೀನಿ, ನೀವು ಕಮೆಂಟ್ ಮಾಡಿ ಒನ್ ವೀಕ್ ಆಗಿದೆ. ಹಾಯ್ ವಂದಿತಾ, ಹಾಯ್ ವರ್ಷಿತಾ, ಹೇಗಿದ್ದೀರಾ ಸಿಸ್ಟರ್? ಈ ಈ ಇಬ್ಬರು ಮಕ್ಕಳು ಟ್ವಿನ್ಸಾ? ನನಗೆ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನೀವು. ಸೊ ಹಾಗೆ ನೆಕ್ಸ್ಟ್ ನೆಕ್ಸ್ಟು ಹರ್ಷ ಬಿ ಅಂತ ಕಮೆಂಟ್ ಮಾಡಿದ್ದೀರಿ, I am watching your all video sister ಅಂತ. Thank you so much Harsha, ನನ್ನ ಎಲ್ಲ ವೀಡಿಯೋಸ್ನು ಮಿಸ್ ಮಾಡದೆ ವಾಚ್ ಮಾಡ್ತೀನಿ ಅಂತ ಹೇಳಿದ್ದೀರಾ. Thank you so much. ಹಾಗೆ ನೆಕ್ಸ್ಟು ಸಾರಿ ಮತ್ತೆ ಅವರೇ ಕಮೆಂಟ್, ಹರ್ಷ ಅವರೇ, hi sister I am Sangeetha ಅಂತ. ಸೊ ಇವರು ಕೂಡ ನನ್ನ ಹಳೆ ವ್ಯೂವರ್ಸೇನೆ, ಎಲ್ಲ ವೀಡಿಯೋಸು ನನ್ನ ವೀಡಿಯೋಸ್ ಎಲ್ಲನೂ ವಾಚ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಸಾರಿ ಸಂಗೀತಾ, ನಿಮ್ಮ ಹೆಸರು ಸಂಗೀತಾ. ಹಾಯ್ ಸಂಗೀತಾ, ಹೇಗಿದ್ದೀರಾ? I am fine, ನೀವು ಹೇಗಿದ್ದೀರಾ? Thank you so much, ನನ್ನ ಎಲ್ಲ ವೀಡಿಯೋಸು ನೀವು ಮಿಸ್ ಮಾಡದೆ ನೋಡ್ಕೊಂಡು ಬರ್ತಾ ಇದ್ದೀರಾ ಅಂತ ಹೇಳಿದ್ದೀರಾ.
ಹಾಗೆ ನೆಕ್ಸ್ಟು ಕಮೆಂಟ್ ಮಾಡಿದ್ದಾರೆ. ಸೊ ನಾನು ಎಲ್ಲ ಕಮೆಂಟು ಕೂಡ ನಿಮಗೆ ಸ್ಕ್ರೀನ್ ಶೇರ್ ಕೂಡ ಮಾಡ್ತೀನಿ. ಹಾಗೆ ನಿಮ್ಮ ಎಜುಕೇಷನ್ ಏನಾಗಿದೆ ಅಂತ ಕೇಳಿದ್ದಾರೆ. ಸೊ ನನ್ನ ಎಜುಕೇಷನ್ ಬಗ್ಗೆ ಹೇಳಬೇಕಂದ್ರೆ ನನಗದು ಸಂಪೂರ್ಣವಾಗಿ ಫಿಲ್ಫುಲ್ ಆಗೇ ಇಲ್ಲ. ಯಾಕೆ ಅಂದರೆ ಅವ ಅಲ್ಲಿ ಅಲ್ಲೂ ಕೂಡ ನಾನು ಡ್ರಾಪ್ ಮಾಡಬೇಕಾಗಿ ಬಂತು. ನನ್ನ ಎಜುಕೇಷನ್ ಬಂದು ಸಿ ಜಿ ಡಿ ಎಮ್, ನಾನು ಮಾಡಿರೋ ಕೋರ್ಸ್ ಮಾಡಿರೋವಂಥದ್ದು. So C G D M ಅಂತ ಅದರ ಫುಲ್ ಮೀನಿಂಗ್ ಬಂದು ಕೋರ್ಸಿನ ಹೆಸರು ಕಾಂಪ್ರಹೆನ್ಸಿವ್ ಗ್ರೋತ್ ಡೈನಾಮಿಕ್ ಮಾಡೆಲ್ ಅಂತ. ಸೊ ನನಗೆ ಅದು ಮೀನಿಂಗ್ ಏನಂದರೆ ಡಿ ಡಿಪ್ಲೊಮೊ ಫ್ಯಾಷನ್ ಡಿಸೈನಿಂಗ್ ಅಂತ. ಸೊ ಅದ್ರ ಬಗ್ಗೆ ನನಗೆ ತುಂಬಾ ಒಲವು, ತುಂಬ ನನಗೆ ಆ ಕೋರ್ಸ್ನ ಮಾಡಬೇಕಂತ ತುಂಬಾ ಇಷ್ಟ ಇತ್ತು ಆಗ ನನಗೆ. So first year full complete ಮಾಡಿದೆ. ಸೆಕೆಂಡ್ ಇಯರ್ ಫೈನಲ್ ಎಕ್ಸಾಮ್ ಒಂದು ಅರ್ಧ ಕೋರ್ಸ್ನ ಕಂಪ್ಲೀಟ್ ಮಾಡಿ ನಾನು ಮಿಡ್ ಟರ್ಮ್ ಎಲ್ಲನೂ ಕೂಡ ಆಗಿತ್ತು. ಸೊ ಅಲ್ಲಿಗೆ ಡ್ರಾಪ್ ಆಯಿತು. ನನ್ನ ಎಜುಕೇಷನ್ ಲೈಫು ಕೂಡ ಫಿಲ್ಫುಲ್ ಆಗಿಲ್ಲ. ಇದು ನನ್ನ ಎಜುಕೇಷನ್ ಬಗ್ಗೆ ಕೇಳಿದ್ದೀರಾ, ಸೊ ನಿಮಗೆ ನನ್ನ ಉತ್ತರ ಸಿಕ್ಕಿದೆ ಅನಿಸುತ್ತೆ. ಸೊ ನೆಕ್ಸ್ಟ್ ಬಂದು ನೀವು ಏನು ಕೆಲಸ ಮಾಡೋದು? ಸದ್ಯಕ್ಕೆ ನಾನು ಹೌಸ್ ವೈಫು, ಮನೆಯಲ್ಲೇ ಇದ್ದೀನಿ. ಬಟ್ ಈಗ ನೆಕ್ಸ್ಟ್ ಪ್ಲಾನ್ ಬೇರೆಯೇ ಇದೆ. ನಾನು ಒಂದು ಕೆಲಸನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಟೈಲರಿಂಗ್ ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ಖಂಡಿತ ನಿಮ್ಮ ಹತ್ರ ನೆಕ್ಸ್ಟು ಶೇರ್ ಮಾಡ್ತೀನಿ ನಾನು ಏನು ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ನಾನೇನೇ ಕನ್ಫ್ಯೂಷನಲ್ಲಿದ್ದೀನಿ, ಯಾವ ಕೆಲಸಕ್ಕೆ ಹೋಗಬೇಕು, ಯಾವ ಕೆಲಸ ಮಾಡಬೇಕು ಅಂತ ನನಗೇ ಗೊತ್ತಾಗ್ತಾಯಿಲ್ಲ. ಸೊ ಎಲ್ಲೋ ನಾನು ಏ ಏನೋ ಒಂದು ಮಾಡೋಕ್ಕೆ ಹೋಗ್ತೀನಿ, ಅಲ್ಲಿ ನನಗೆ ಅಡಚಣೆಗಳು ಜಾಸ್ತಿನೇ ಆಗುತ್ತೆ. ಸೊ ಭಯ ನನಗೆ ಒಂದು ಕಡೆ, ಹೊರಗಡೆ ಹೋಗಿ ಕೆಲಸ ಅಪರ್ಚುನಿಟಿಗಳು ಬರುತ್ತೆ. ಸೊ ನನಗೆ ಇನ್ನೂ ಧೈರ್ಯ ತುಂಬಾ ಕಮ್ಮಿ ಇದೆ, ಯಾಕಂದರೆ ಅಭ್ಯಾಸ ಇಲ್ಲ ಹೊರಗೆ ಹೋಗಿ ಕೆಲಸ ಎಲ್ಲ ಮಾಡಿ. ಸೊ ನೆಕ್ಸ್ಟ್ ನಾನು ಖಂಡಿತ ಶೇರ್ ಮಾಡ್ತೀನಿ ಜಾಬ್ ಅಂತೆಲ್ಲನೂ ಕೂಡ ಹೋದರೆ ಅದು ಪ್ಲಾನಿಂಗೇ ಬೇರೆ ಇದೆ. ಸೊ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಕಮೆಂಟ್ ಬಂದು, ಇದುವರೆಗೂ ನಿಮಗೆ ಯೂಟ್ಯೂಬ್ ಯೂಟ್ಯೂಬಲ್ಲಿ ಎಷ್ಟು ದುಡ್ಡು ಬಂದಿದೆ? ತುಂಬ ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಇಲ್ಲಿವರೆಗೂ ನನಗೆ ಯಾರೂ ಕೇಳೇ ಇಲ್ಲ ಈ ಕ್ವಶನ್ನು. ಸೊ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದರ ಫುಲ್ ನಾನು ಇದನ್ನು ಡೆಡಿಕೇಟ್ ಮಾಡೋದೇ ನನ್ನ ಹಸ್ಬೆಂಡಿಗೆ. ಸೊ ಅವರ ಶ್ರಮ ತುಂಬಾ ಇದೆ. ಸೊ ಕೊನೆಯ ಹಂತದವರೆಗೂ ಅವರು ಇದ್ದು ಅದನ್ನು ಒಂದು ನೋಡಿಲ್ಲ ಅನ್ನೋ ನೋವು ನನಗೆ ತುಂಬಾ ನೋವಿದೆ. ಸೊ ಒಂದು ಯೂಟ್ಯೂಬ್ ಜರ್ನಿ ಬಗ್ಗೆ ಮಾತಾಡಬೇಕಂದ್ರೆ ತುಂಬಾ ಮಾತಾಡೋದಿದೆ. ಸ್ಟಾರ್ಟಿಂಗಿಂದ ನಾನು ಹೇಗೆಲ್ಲ ನನಗೇನೆ ಆಶ್ಚರ್ಯ ಆಗುತ್ತೆ. ಒಂದು ಫ್ಯಾಷನಿಗೋಸ್ಕರ ನಾವು ಯೂಟ್ಯೂಬ್ ಶುರು ಮಾಡಿದ್ದು. ಸೊ ಅದ್ರ ಬಗ್ಗೆ ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ, ಎ ಟು ಝೆಡ್ ಏನೂ ಗೊತ್ತಿಲ್ಲ. ಅವರೇ ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಓಪನ್ ಮಾಡಿ ನನ್ನ ಕೈಯಲ್ಲಿ ಅವರ ಆಸೆ ನನ್ನ ಕೈಯಲ್ಲಿ ಮಾಡಿಸ್ಬೇಕು ಅಂತ ಇದ್ದಿದ್ದು.
ಸೊ ಎಷ್ಟು ದುಡ್ಡನ್ನು ಅರ್ನ್ ಮಾಡಿದ್ದೀರಾ ಅಂದರೆ, ಎಲ್ಲ ಯೂಟ್ಯೂಬ್ ಬಿಗಿನರ್ಸ್ಗೂ ಒಂದೇ ಹೇಳ್ತೀನಿ ನಾನು. ಸೊ ಎಲ್ಲರೂ ಯೂಟ್ಯೂಬ್ ಫ್ಯಾಮಿಲಿ, ಯೂಟ್ಯೂಬ್ ಯಾರೆಲ್ಲ ಯೂಟ್ಯೂಬ್ ಮಾಡ್ತಾರೆ, ಸೊ ಎಲ್ಲರೂ ಒಂದೇ. ಅದರಲ್ಲಿರೋ ಕಷ್ಟ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಒಂದು ಕಮೆಂಟ್ ಅನ್ನೋದು ತುಂಬ ಸುಲಭವಾಗಿ ಹಾಕ್ಬಿಡ್ತಾರೆ ಕೆಲವರು, ಮಾತಾಡೋಕ್ಕೆ ಬರುತ್ತೆ ಅಂತ ಕಮೆಂಟಲ್ಲಿ ಟೈಪ್ ಮಾಡಿಬಿಡ್ಬೋದು. ಬಟ್ ತುಂಬಾ ರಿಸ್ಕ್ ಇದೆ, ತುಂಬಾ ಕಷ್ಟ ಇದೆ, ಎಲ್ಲನೂ ಕೂಡ ಫೇಸ್ ಮಾಡಬೇಕು. ನಂತರ ತುಂಬ ಸಾಫ್ಟ್ ಮನಸ್ಸಿಗೆ ಹಚ್ಕೊಳ್ಳೋರು ಏನಾದರೂ ಇದ್ಬಿಟ್ರೆ ಆ ಕಮೆಂಟ್ಸ್ಗಳನ್ನೆಲ್ಲನೂ ಕೂಡ ತುಂಬ ಬೇಗನೆ ತೊಗೊಂಡ್ಬಿಡ್ತೀವಿ, ಆ ಥರದ್ದೆಲ್ಲನೂ ಇರುತ್ತೆ. ಸೊ ಅದನ್ನೆಲ್ಲ ದಾಟಿ ಅದನ್ನೆಲ್ಲ ಮೀರಿ ಈ ಹಂತಕ್ಕೆ ಬಂದಿದ್ದೀನಿ. ಸೊ ನೀವು ಹೇಳಿರೋ ಕ್ವಶನ್ ತುಂಬ ಚೆನ್ನಾಗಿದೆ, ದುಡ್ಡು ಎಷ್ಟು ದುಡ್ಡನ್ನು ಅರ್ನ್ ಮಾಡಿದ್ದೀರಾ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಲ್ಲಿವರೆಗೂ ಅಂತ. ಸೊ ನಾನು ಒಂದು ಪೇಮೆಂಟ್ನ ಕೂಡ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಮಟ್ಟಿಗೆ ನಾನು ಅರ್ನ್ ಮಾಡಿದ್ದೀನಿ, ಬಟ್ ಅದು ತುಂಬಾ ಕಡಿಮೆ ಇರ್ಬೋದು. ಅದರಲ್ಲಿ ಫಸ್ಟ್ ಅನ್ನೋದು ಫಸ್ಟ್ ಅನ್ನೋದು ಫಸ್ಟೇ, ಅದು ತುಂಬ ಕಡಿಮೆ ಇದ್ರೂ ಫಸ್ಟ್ ಅನ್ನೋದು ಒಂದು ಸತಿನೇ ಅದು ತುಂಬಾ ಖುಷಿ ಕೊಡುತ್ತೆ ನಮಗೆ. ನಮ್ಮ ಎಲ್ಲ ಇಲ್ಲಿವರೆಗೂ ಎಷ್ಟೆಲ್ಲ ನಾವು ಕಷ್ಟಪಟ್ಕೊಂಡು ಬಂದಿರ್ತೀವಿ ಅದಕ್ಕೆ ಒಂದು ಪ್ರತಿಫಲ ಅನಿಸುತ್ತೆ. ಬಟ್ ಎಲ್ಲ ಯೂಟ್ಯೂಬರ್ಸ್ಗೂ ಏನು ಹೇಳ್ತೀನಿ ಅಂದರೆ, ಬಿಗಿನರ್ಸ್ ಇರ್ತಾರಲ್ಲ ಅವರಿಗೆಲ್ಲನೂ ಸ್ಟಾರ್ಟಪ್ ಮಾಡಿ ಮಾಡಿರ್ತೀರ, ಹಾಗೆ ಡ್ರಾಪ್ ಮಾಡಿಬಿಟ್ಟಿರ್ತೀರ, ಇನ್ನೂ ನಂಗೆ ಗೊತ್ತಾಗುತ್ತೆ ಯಾಕೆ ನೀವೆಲ್ಲ ಡ್ರಾಪ್ ಮಾಡ್ತೀರಾ ಅಂತ. ಬಟ್ ತುಂಬಾ ರಿಸ್ಕ್ ಇದೆ, ತುಂಬ ಕಷ್ಟ ಇದೆ, ಹಾಗಾದರೆ ಇಲ್ಲ ನಮ್ಮ ಕೈಯಲ್ಲಿ ಅಂತ ನೀವು ಡ್ರಾಪ್ ಮಾಡಿರ್ತೀರ. ಸೊ ಆ ಥರ ಮಾಡಬೇಡಿ, ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ಕೊಂಡು ಹೋಗಿ. ನಿಮಗೆ ಏನು ಕಂಟೆಂಟ್ ಬೇಕು ಅಂತಲೂ ಕೂಡ ಇದರಲ್ಲಿ ಕೊಟ್ಟಿರ್ತಾರೆ. ಸೊ ಈಗ ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟು ಕೂಡ ಮಾಡಿದ್ದಾರೆ. ಸೊ ನಿಮಗೆ ಅದು ನೆಕ್ಸ್ಟು ಬರುವಂಥ ಬ್ಲಾಗಲ್ಲಿ ನಾನು ಏನಂತಲೂ ಕೂಡ ಶೇರ್ ಮಾಡ್ತೀನಿ. ಅದರ ಬಗ್ಗೆ ನಾನು ಡೀಟೇಲಾಗಿ ನೀಟಾಗಿ ಫಸ್ಟು ನಾನು ತಿಳ್ಕೊಬೇಕು, ಆಮೇಲೆ ನಿಮಗೆ ತಿಳಿಸ್ಬೇಕು. ಸೊ ನೀವು ಯಾವ ಥರ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಳ್ಳೋಕ್ಕೆ ಅಂತ ಅವರ ಇವರ ವೀಡಿಯೋಸ್ಗಳನ್ನ ನೋಡಿ ನೀವು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಅಲ್ಲೇ ನಾವು ಫಸ್ಟ್ ತಪ್ಪು ಮಾಡೋದು. ಆ ಥರ ಎಲ್ಲ ಮಾಡೋಕ್ಕೋದ್ರೆ ಅವ್ರನ್ನ ನೀವು ಗ್ರೋ ಮಾಡ್ತಾ ಇರ್ತೀರ, ನೀವು ಯಾವತ್ತೂ ಆಗೋದಿಲ್ಲ. ಸೊ ನಿಮ್ಗೆ ಯೂಟ್ಯೂಬ್ ಕಡೆಯಿಂದನೇ ಅಪ್ಡೇಟ್ ಬಂದಿದೆ, ಅದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ಅಪ್ಡೇಟ್ ಏನಂತ. ಸೊ ಆದಷ್ಟು ಬೇಗ ನಾನು ಆ ಅಪ್ಡೇಟ್ ನಿಮಗೆ ತಿಳಿಸ್ತೀನಿ. ಯಾಕಂದರೆ ಎಲ್ಲರೂ ನಾಲ್ಕು ಜನ ಬೆಳೆ ಬೆಳೆಯೋದ್ರಲ್ಲಿ ನಾವೊಬ್ಬರು ಅಂತ ಅಂದ್ಕೊಂಡ್ರೇ ನಾವು ಮುಂದಕ್ಕೆ ಬರೋಕ್ಕಾಗೋದು. ಸೊ ಎಲ್ಲೋ ಎಲ್ಲ ಬಿಗಿನರ್ಸ್ಗೂ ಕೂಡ ಒಂದೇ ಹೇಳೋದು, ನೀವು ಸ್ಟಾಪ್ ಮಾಡದೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನಿಮಗೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಇವತ್ತಿನ ನನ್ನ ಸಂಭಾಷಣೆ ಇಷ್ಟೇ. ಸೊ ನೀವೆಲ್ಲ ಕೇಳಿರೋ ಕಮೆಂಟ್ಸು ಕೂಡ, ಕ್ವಶನ್ಸು ಸಾರಿ ಕಮ್ ಕ್ವಶನ್ಸು ಕೂಡ ಇಷ್ಟೇ ಅನಿಸುತ್ತೆ. ನನಗೆ ಎಲ್ಲ ಯಾರೆಲ್ಲ ಸಪೋರ್ಟ್ ಮಾಡಿಕೊಂಡು ಬರ್ತಾಯಿದ್ರೆ ನಿಮಗೆಲ್ಲ thank you so much ಅಂತ ಹೇಳ್ತೀನಿ. ಹಾಗೆ ಹೊಸ ಮನೆಯಲ್ಲಿ ಫಸ್ಟ್ ಟೈಮ್ ವ್ಲಾಗ್ ಮಾಡಿದ್ದೀನಿ. ಸೊ ಆದಷ್ಟು ಬೇಗ ಹೊಸ ಮನೆ ವಿಡಿಯೋ ಕೂಡ ಮಾಡ್ತೀನಿ.
ಹೋಮ್ ಟೂರ್ ಎಲ್ಲ ಏನು ಬೇಕಾದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಲ್ಲೇ ನನಗೆ ಪ್ರೋತ್ಸಾಹ ಬರುತ್ತೆ. ಸೊ ನೆಕ್ಸ್ಟ್ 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 ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಹಾಗೆ ಹೋಪ್ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ love you all, take care, bye.